ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಸ್ಲೀವ್ಸು ಎಂಬ್ರಾಯ್ಡ್ರಿ ಡಿಸೈನ್ ರನ್ ಆಗ್ತಿದೆ. ಇದು ಈ ಡಿಸೈನ್ಗೆ ಸ್ಲೀವ್ಸ್ ಲೆಂತ್ ಬಂದು ಟೆನ್ ಇಂಚಸ್ ಇದೆ. ಉದ್ದ ಉದ್ದ ಲೈನ್ಸ್ ಬರುತ್ತೆ ಸ್ಲೀವ್ಸ್ಗೆ, ಮಧ್ಯದಲ್ಲಿ ಫ್ಲವರ್ ಡಿಸೈನು ಎಂಬ್ರಾಯ್ಡ್ರಿ ಬರುತ್ತೆ. ಈ ಡಿಸೈನು ಕಸ್ಟಮರ್ ಚಾಯ್ಸೇ. ಕಸ್ಟಮರು ಫೋನ್ ಮೂಲಕ ಈ ಡಿಸೈನು ವಾಟ್ಸಪ್ ಮಾಡಿದರು, ಈ ಥರ ಹಾಕ್ಕೊಡಿ ಅಂತೇಳ್ಬಿಟ್ಟು ಕೇಳಿದರು. ಹಾಗಾಗಿ ಅವ್ರು ಕೇಳಿದ್ದ ಡಿಸೈನು ರನ್ ಆಗ್ತಿದೆ ಈಗ. ಇದಕ್ಕೆ ನೆಕ್ಕನ್ನು ಗ್ರ್ಯಾಂಡ್ ಡಿಸೈನ್ ಬರುತ್ತೆ. ನೆಕ್ಕಿನ್ನೂ ಸ್ಟಾರ್ಟ್ ಮಾಡಿಲ್ಲ, ಫಸ್ಟು ಸ್ಲೀವ್ಸು ರನ್ ರನ್ ಮಾಡ್ತಿದ್ದೀನಿ, ಮಷಿನ್ ರನ್ ಆಗ್ತಿದೆ. ಇನ್ನು ಬ್ಯಾಕ್ ನೆಕ್ಕು ಮತ್ತು ಫ್ರಂಟ್ ನೆಕ್ಕು ಯಾವ ಥರ ಇದೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಈ ಡಿಸೈನ್ ಬಂದು ತುಂಬ ಜನ ಕಸ್ಟಮರ್ಸು ಕೇಳುವಂಥ ಡಿಸೈನೇ ಇದು. ಲೆಂತಿ ಸ್ಲೀವು ಇಷ್ಟಪಡುವಂಥ ಕಸ್ಟಮರು ಈ ರೀತಿ ಕೇಳ್ತಾರೆ. ಇದರಲ್ಲೇ ಉದ್ದ ಉದ್ದ ಲೈನ್ಸ್ ಕೊಟ್ಟು ಫ್ಲವರ್ ಡಿಸೈನು ಕೆಲವರು ಮಧ್ಯದಲ್ಲಿ ಕೇಳ್ತಾರೆ, ಕೆಲವರು ಲಾಸ್ಟಲ್ಲಿ ಕೇಳ್ತಾರೆ. ಈ ಡಿಸೈನ್ಗೆ ತೋಳಿಗೆ ಮಧ್ಯದಲ್ಲಿ ಬರುತ್ತೆ ಈ ಫ್ಲವರ್ ಎಂಬ್ರಾಯ್ಡ್ರಿ ಬಂದು ತೋಳಿಗೆ ಮಧ್ಯದಲ್ಲಿ ಬರುತ್ತೆ. ಇದು ನಮ್ಮ ಚಾಯ್ಸ್ ಇರುತ್ತೆ, ಲಾಸ್ಟಲ್ಲಿ ಬೇಕಾದ್ರೂ ಹಾಕ್ಕೊಳ್ಬೋದು, ಬಾರ್ಡ್ರ್ ರೀತಿ ಮಧ್ಯದಲ್ಲಿ ಬೇಕಾದ್ರೂ ಹಾಕ್ಕೊಳ್ಬೋದು. ಇವ್ರಿಗೆ ಲಾಸ್ಟಲ್ಲಿ ನಾನು ಒಂದು ಎರಡು ಮೂರು ಡಿಸೈನು ನಾನು ಮಾಡಿಕೊಟ್ಟಿದ್ದೀನಿ. ಹಾಗಾಗಿ ಇದನ್ನು ಸ್ವಲ್ಪ ಚೇಂಜ್ ಮಾಡಿ ಮಧ್ಯದಲ್ಲಿ ಹಾಕ್ಕೊಡಿ ಅಂತ ಕೇಳಿದ್ದಕ್ಕೋಸ್ಕರ ಈಗ ಮಧ್ಯದಲ್ಲಿ ಡಿಸೈನ್ ರನ್ ಆಗ್ತಿದೆ. ಈ ಕಸ್ಟಮರು ಫಂಕ್ಷನ್ಗೋಸ್ಕರ ಈ ಬ್ಲೌಸನ್ನು ತೊಗೊಂಡು ಬಂದಿದ್ದರು, ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ಸ್ಯಾರಿ ಎಲ್ಲ ಕುಚ್ಚು ಕಟ್ಟಿ ಸ್ಯಾರಿ ಕೊಟ್ಟು ಕಳಿಸಿದ್ದಾಯಿತು. ಈಗ ಬ್ಲೌಸು ಎಂಬ್ರಾಯ್ಡ್ರಿ ಮಾಡಿ ಸ್ಟಿಚ್ ಮಾಡಿ ಕೊಡಬೇಕು. ಇದು ನೆಕ್ ಡಿಸೈನು ಗ್ರ್ಯಾಂಡಾಗಿರೋದ್ರಿಂದ ಎಂಬ್ರಾಯ್ಡ್ರಿಗೆ ಸ್ವಲ್ಪ ಜಾಸ್ತಿನೇ ಟೈಮ್ ತಗೊಳುತ್ತೆ. ಇದ್ರ ಸ್ಯಾರಿ ಬಂದು ಪಿಂಕ್ ಕಲರಲ್ಲಿದೆ, ಅದಕ್ಕೋಸ್ಕರ ನಾನು ಪಿಂಕು ಮತ್ತು ಜರಿ ಥ್ರೆಡ್ಡು ತಗೊಂಡಿದ್ದೀನಿ. ಸಿಲ್ವರ್ ಜರಿ ಥ್ರೆಡ್ ತೊಗೊಂಡಿದ್ದೀನಿ. ಸಿಲ್ವರ್ ಕಲರು ಮತ್ತು ಪಿಂಕ್ ಕಲರ್ ಇದೆ ಸ್ಯಾರಿಯಲ್ಲಿ, ಅದಕ್ಕೋಸ್ಕರ ನಾನು ಅದೆರಡು ಕಲರ್ನು ಕಾಂಬಿನೇಷನ್ ಆಗಿ ತಗೊಂಡಿದ್ದೀನಿ. ವಿಡಿಯೋಗಿಂತ ರಿಯಲ್ ಆಗಿ ಸ್ಯಾರಿನೂ ಚೆನ್ನಾಗಿ ಕಾಣ್ತಿದೆ ಮತ್ತು ಫ್ಲವರ್ ಡಿಸೈನೂ ಚೆನ್ನಾಗಿ ಕಾಣ್ತಿದೆ. ಸ್ವಲ್ಪ ಅರ್ಜೆಂಟ್ ಬ್ಲೌಸು ಅಂತ ತಗೊಂಡು ಬಂದು ಕೊಟ್ಟಾಗ ವಿಡಿಯೋ ಮಾಡ್ಕೊಳ್ಳೋಷ್ಟು ಟೈಮ್ ಇರೋದಿಲ್ಲ. ಈಗಲೂ ಅಷ್ಟೇ ಇವರಿಗೆ ತುಂಬ ಅರ್ಜೆಂಟ್ ಇದೆ, ಫಂಕ್ಷನ್ ಇದೆ. ಫಂಕ್ಷನ್ ಇರೋದ್ರಿಂದ ಒಂದಿನ ಮುಂಚೆನೇ ಕೊಡಬೇಕು ಬ್ಲೌಸು. ಟೈಮ್ ಇದ್ದರೆ ಇದು ವಿಡಿಯೋ ಫುಲ್ಲು ನೆಕ್ಕದು, ಫ್ರಂಟ್ ನೆಕ್ಕು, ಬ್ಯಾಕ್ ನೆಕ್ಕು ಮತ್ತು ಬ್ಲೌಸ್ ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಅಪ್ಲೋಡ್ ಮಾಡ್ತೀನಿ ಟೈಮ್ ಇದ್ದರೆ. ಪೂರ್ತಿಯಾಗಿ ಎಂಬ್ರಾಯ್ಡ್ರಿ ಮಾಡಿದಾದಮೇಲೆ ನೋಡಿದ್ರೆ ನಿಮಗೂ ಒಂದು ಕ್ಲಾರಿಟಿ ಸಿಗುತ್ತೆ ಯಾವ ರೀತಿ ಇದೆ ಬ್ಲೌಸು ಅನ್ನೋದು. ಇದೇ ಸೇಮ್ ಡಿಸೈನು ಎರಡು ಬ್ಲೌಸ್ಗೆ ಹಾಕಬೇಕು. ಇದು ಫಸ್ಟ್ ಬ್ಲೌಸ್ ರನ್ ಆಗ್ತಿದೆ ಈಗ ನೋಡಿ. ಬ್ಲೌಸ್ ಪೀಸು ಗ್ರೀನ್ ಕಲರ್ ಇದೆ, ಇದು ಲೈಟ್ ಬೆಳಕಿಗೆ ಈ ರೀತಿ ಕಾಣ್ತಿದೆ.
ನೋಡಿ, ಈಗ ಒಂದು ಸಿಕ್ಸ್ಟಿ ಪರ್ಸೆಂಟು ವರ್ಕು ಕಂಪ್ಲೀಟ್ ಆಗಿದೆ. ಇನ್ನು ಇದಕ್ಕೆ ಔಟ್ಲೈನ್ ಕೊಡೋದೆಲ್ಲ ಬ್ಯಾಲೆನ್ಸ್ ಇದೆ, ಔಟ್ಲೈನ್ ಎಲ್ಲ ಕೊಡಬೇಕು. ಇದು ಫ್ಲವರ್ ಡಿಸೈನು ನೋಡಿ, ವಿತ್ ಲೀಫ್ಸು. ಲೀವ್ಸ್ ಎಲ್ಲ ನಾನು ಗೋಲ್ಡ್ ಕಲರಲ್ಲಿ ಕೊಟ್ಟಿದ್ದೀನಿ, ಫ್ಲವರ್ ಪಿಂಕ್ ಕಲರು, ಲೈನ್ಸ್ ಬಂದು ಸಿಲ್ವರ್ ಝರಿ ಕಲರ್ ತೊಗೊಂಡಿದ್ದೀನಿ. ಸ್ವಲ್ಪ ಈ ಬ್ಲೌಸು ಹೆವಿ ಡಿಸೈನೇ, ಎಂಬ್ರಾಯ್ಡ್ರಿ ತುಂಬಾ ಟೈಮ್ ತೊಗೊಳುತ್ತೆ. ಒನ್ ಒನ್ ಡೇ ಫುಲ್ ಬೇಕಾಗುತ್ತೆ ಈ ರೀತಿ ಹೆವಿ ಡಿಸೈನ್ ಇರುವಂಥ ಬ್ಲೌಸಸ್ ಹಾಕಬೇಕು ಅಂದರೆ. ಒನ್ ಡೇ ಫುಲ್ ರನ್ ಆಗುತ್ತೆ ಇದು ಒಂದೇ ಬ್ಲೌಸ್ ಪೀಸು. ಈಗ ನಾನು ವರ್ಕ್ ಅಪ್ಲೋಡ್ ಮಾಡಿ ಒನ್ ಅವರ್ ಹತ್ತತ್ರ ಆಗ್ತಿದೆ. ಒನ್ ಅವರ್ ಆದ್ರೂ ಒನ್ ಸೈಡ್ ಸ್ಲೀವ್ಸು ಕಂಪ್ಲೀಟು ಆಗಿಲ್ಲ ಇನ್ನೂ. ಇನ್ನು ಇದೇ ರೀತಿ ಇನ್ನೊಂದು ಸ್ಲೀವು ಹಾಕ್ಕೊಳ್ಬೇಕು. ಹಾಗೆಯೇ back neck, front neck. Back ನೆಕ್ಕಲ್ಲಿ full neck full all over design ಇದೆ, ಬುಟ್ಟ ಬುಟ್ಟ ಎಲ್ಲ ಬರಬೇಕು. ಹಾಗಾಗಿ ಜಾಸ್ತಿನೇ ಟೈಮ್ ತಗೊಳುತ್ತೆ ಬ್ಯಾಕ್ ನೆಕ್ಕಿಗೂ. ಫಸ್ಟು ಲೆಂತಿ ಸ್ಲೀವ್ ಅಲ್ವಾ, ಅದರಿಂದ ಫಸ್ಟು ಸ್ಲೀವ್ಸು ಹಾಕ್ಕೊಂಬಿಟ್ಟು ಸ್ಲೀವ್ಸ್ ಎಲ್ಲಿ ತನಕ ಬರುತ್ತೆ ಅಂತ ನೋಡಿಕೊಂಡ್ರೆ ಬ್ಯಾಕ್ಗೆ ಮಾರ್ಕ್ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ನಾನು ಫಸ್ಟು ಸ್ಲೀವ್ಸನ್ನು ಅಪ್ಲೋಡ್ ಮಾಡಿದ್ದೀನಿ. ಯಾವಾಗಲೂ ಸ್ಲೀವ್ಸ್ ಅಪ್ಲೋಡ್ ಮಾಡಲ್ಲ, ಫಸ್ಟು ಬ್ಯಾಕ್ ನೆಕ್ಕೆ ಅಪ್ಲೋಡ್ ಮಾಡ್ಕೊಳ್ತೀನಿ. ಈ ಬ್ಲೌಸ್ಗೆ ಮಾತ್ರನೇ ಫಸ್ಟು ಸ್ಲೀವ್ಸು ವರ್ಕು ಹಾಕೋದಕ್ಕೆ ಅಪ್ಲೋಡ್ ಮಾಡಿದ್ದೀನಿ. ಈ ರೀತಿ ಲಾಂಗ್ ಸ್ಲೀವ್ ಇದ್ದಾಗಲೂ ಸ್ವಲ್ಪ ನಮಗೆ ಸ್ಲೀವ್ಸ್ಗೆ ಎಷ್ಟು ಕ್ಲಾತ್ ಬೇಕು ಅನ್ನೋದು ಗೊತ್ತಾದರೆ ಬ್ಯಾಕ್ ನೆಕ್ಕು ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ತಗೊಂಡಿದ್ದೀನಿ ಈ ಬ್ಲೌಸ್ಗೆ. ನೋಡಿ, ಔಟ್ಲೈನ್ ಕೊಡ್ತಾ ಇದೆ ಈಗ. ಔಟ್ಲೈನು ಸಿಲ್ವರ್ ಕಲರಲ್ಲಿ ಕೊಡ್ತಾ ಇದ್ದೀನಿ. ಗೋಲ್ಡ್ ಕಲರು ಲೀವ್ಸ್ ಇರೋದ್ರಿಂದ ಸಿಲ್ವರ್ ಕಲರ್ ಔಟ್ಲೈನ್ ಕೊಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಔಟ್ಲೈನ್ಗೆಲ್ಲ ಸಿಲ್ವರ್ ಕಲರೇ ತೊಗೊಂಡಿದ್ದೀನಿ. ಇನ್ನು ಈ ಕಸ್ಟಮರು ಬೀಡ್ಸು ಮತ್ತು ಸ್ಟೋನ್ಸು ಏನು ಬೇಡ ಅಂತಂದಿದ್ದಾರೆ, ಅದಕ್ಕೋಸ್ಕರ ನಾನು ಬರೀ ಥ್ರೆಡ್ಡಲ್ಲೇ ಡಿಸೈನ್ ಕೊಡ್ತಿದ್ದೀನಿ. ಇವ್ರಿಗೆ ತುಂಬ ಬ್ಲೌಸಸ್ಸು ಹಾಕ್ಕೊಟ್ಟಿದ್ದೀನಿ ಎಂಬ್ರಾಯ್ಡ್ರಿ. ಇವರು ಬೀಡ್ಸು ಮತ್ತು ಸ್ಟೋನ್ಸು ಇಷ್ಟಪಡಲ್ಲ, ಬರೀ ಥ್ರೆಡ್ ವರ್ಕೇ ಮಾಡಿಕೊಡಿ ಅಂತ ಕೇಳ್ತಾರೆ. ನೋಡಿ, ಈಗ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಆಗಿದೆ ವರ್ಕು, ಇನ್ನೂ ಒಂದು ಫಿಫ್ಟೀನ್ ಪರ್ಸೆಂಟ್ ಬ್ಯಾಲೆನ್ಸ್ ಇದೆ. ಈ ಬ್ಲೌಸ್ಗೆ ಇರುವಂಥ ಸ್ಯಾರಿ ಸಿಲ್ಕ್ ಸ್ಯಾರಿನೇ, ಸ್ವಲ್ಪ ಕಾಸ್ಟ್ಲಿ ಸ್ಯಾರಿನೇ, ಚೆನ್ನಾಗಿದೆ ಸ್ಯಾರಿ. ಇನ್ನು ಸ್ಯಾರಿಗೆ ಕ್ರೋಶ ಕುಚ್ಚೆ ಕಟ್ಟಿದ್ದೀನಿ. ಕ್ರೋಶ ಕುಚ್ಚೆ ಕೇಳಿದರು, ಹಾಗಾಗಿ ಕ್ರೋಶ ಕುಚ್ಚೆ ರೆಡಿ ಆಗಿದೆ. ಸ್ಯಾರಿದು ಇನ್ನು ಯಾವುದೇ ಕೆಲಸ ಬ್ಯಾಲೆನ್ಸ್ ಇಲ್ಲ. ಬ್ಲೌಸು ಎಂಬ್ರಾಯ್ಡ್ರಿ ಆದಮೇಲೆ ಬ್ಲೌಸ್ ಸ್ಟಿಚಿಂಗ್ ಕೆಲಸ ಒಂದು ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ ಇವ್ರ ಕೆಲಸ. ಡಿಸೈನ್ ನೋಡಿ ಈಗ ಹೇಗೆ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಈ ಡಿಸೈನ್ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರ್ತೀನಿ.
ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಒಂದು ಫೋರ್ ಫೈವ್ ಬ್ಲೌಸಸ್ಸು ವರ್ಕ್ ಹಾಕಬೇಕು. ಈ ಡಿಸೈನೆಲ್ಲ ಬೇರೆ ಬೇರೆ ಡಿಸೈನ್ ಹಾಕಬೇಕು. ಇವ್ರ ಬ್ಲೌಸು ಕಂಪ್ಲೀಟ್ ಮಾಡಿಬಿಟ್ಟು ಆ ವರ್ಕ್ ಬ್ಲೌಸ್ಗಳನ್ನು ಹಾಕೋಣ ಅಂತ ಅಂದ್ಕೊಳ್ತಿದ್ದೀನಿ. ಫಸ್ಟ್ ಇವ್ರಿಗೆ ಅರ್ಜೆಂಟ್ ಇದೆ, ಅದಕ್ಕೋಸ್ಕರ ಇವ್ರದ್ದು ಫಸ್ಟ್ ಕಂಪ್ಲೀಟ್ ಮಾಡಿಕೊಟ್ರೆ ನೆಕ್ಸ್ಟು ಬೇರೆಯವ್ರ ಬ್ಲೌಸಸ್ಸು ಅಪ್ಲೋಡ್ ಮಾಡ್ಬೋದು. ಇವ್ರದ್ದು ಮಾತ್ರ ಫಂಕ್ಷನ್ ಇದೆ, ಬೇಗ ಕೊಡಬೇಕು. ಇನ್ನು ಆ ಕಸ್ಟಮರ್ಸ್ದೆಲ್ಲ ಫಂಕ್ಷನ್ಸ್ ಏನಿಲ್ಲ, ಹಾಗಾಗಿ ಸ್ವಲ್ಪ ನಿಧಾನವಾಗಿ ಕೊಟ್ಟರು ನಡೆಯುತ್ತೆ. ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ಡಿಸೈನ್ಸು ಹೇಗಿದೆ ಅಂದ್ಬಿಟ್ಟು ನಾನು ವಿಡಿಯೋ ಮೂಲಕ ತೋರ್ ತಿಳಿಸ್ತೀನಿ. ಇನ್ನು ಈ ಡಿಸೈನ್ ಹೇಗಿದೆ ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. Thanks for watching. Bye friends. Jai Shriram.